ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದ ಶಿವರಾಯ ಮಲ್ಲಪ್ಪ ಕಾಂಬ್ಳೆ, ಇಪ್ಪತ್ತೊಂದು ವರ್ಷ, ಶೌಚಕ್ಕೆ ಹೋದ ಸಂದರ್ಭದಲ್ಲಿ ಕಾಲು ಜಾರಿ ಕಾಲುವೆಗೆ ಬಿದ್ದು ಯುವಕ ಸಾವನ್ನಪ್ಪಿದ ಘಟನೆ ಕರಿಬಸತಿ ಏತ ನೀರಾವರಿ ಕಾಲುವೆ ಬಳಿ ನಡೆದಿದೆ. ಇಬ್ಬರು ಸ್ನೇಹಿತರ ಜೊತೆಯಾಗಿ ಮುಂಜಾನೆ ಕಾಲುವೆ ಮೇಲೆ ಶೌಚಕ್ಕೆ ತೆರಳಿದ್ದರು. ಈ ಸ- ಸಂದರ್ಭದಲ್ಲಿ ಶೌಚಕ್ಕೆ ನೀರು ತರಲು ಮುಂದಾದಾಗ ಶಿವರಾಯ್ ಕಾಲು ಜಾರಿ ಕಾಲುವೆ ಪಾಲಾಗಿದ್ದಾರೆ. ಈಜು ಬಾರದ ಶಿವರಾಯ್ ರಭಸವಾಗಿ ಹರಿಯುತ್ತಿರುವ ನೀರು ಪಾಲಾಗಿದ್ದು ಮೃತ ಯುವಕನ ಶವ ಪತ್ತೆಯಾಗಿದೆ. ಈ ಕುರಿತು ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿಸಿ ಮುಂದಿನ ಕ್ರಮ ಕೈಗೊಳ್ಳಿದ್ದಾರೆ. ವರದಿ ಪರಶುರಾಮ್ ಪಡೆಗಳು, ಡಿಡಿ ಸೂಪರ್ ನ್ಯೂಸ್, ಬೆಳಗಾವಿ. ದಯಮಾಡಿ ಇವನಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಬೆಟ್ಟದಂತ ಮನಸ್ಸು ಕರಗಿತೋ, ಬೆಂಕಿಯಂಥ ಕಣ್ಣು ನೆನೆಯಿತೋ.